ಮಾಸ್ಕ್ ಹಾಕೋರಿ, ಮಾಸ್ಕ್ ಹಾಕೋರಿ. ಸಕರ ಸಕರ ಮ್ಯಾಗ ನೋಡಿ, ಸಕರ ಮ್ಯಾಗ ತೋರಿ ಮತ್ತೆ.
ಎರಡು ಬ್ರಿಡ್ಜ್ ಬರ್ತವೆ ಸರ್. 5.80 ಕಿಲೋಮೀಟರ್ ರೋಡ್ ಇದು.
ರೋಡ್ನಲ್ಲಿ ಏನು ತಗೊಳ್ತೀರಿ, ಸ್ವಲ್ಪ ಸರಿಯಾಗಿ ಮಾಡಿ, ಯಾಕಂದ್ರೆ ಗ್ಯಾಪ್ ಬಿಡಬಾರ್ದು.
ಇಲ್ಲ ಸರ್, ಸರಿ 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 ಸರಿ.
ತಾಯಿಗಳು ಹಾಗೂ ವಯೋವೃದ್ಧರು ಆ ಕಡೆ ಹೋಗಿ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಈಡೇರಿಸಿದಂತ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಪ್ರಪ್ರಥಮವಾಗಿ ಉಪಮುಖ್ಯಮಂತ್ರಿಗಳಾದ ಮೇಲೆ ರಾಜ್ಯಕ್ಕೆ.
ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ನಾಲ್ಕು ಹೆಚ್ಚಿನ ಒತ್ತು ಕೊಟ್ಟು ತಮ್ಮ ಪರಿಶ್ರಮದಿಂದ ಕಾರಜೋಳ ಸಾಹೇಬರ ಒಂದು ಮನವನ್ನ ಒಲಿಸಿ ಈ ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ ಕೀರ್ತಿ ಶ್ರೀ ಎಂ.ಜಿ. ಮಸಳಿ ಅವರಿಗೆ ಸಲ್ಲುತ್ತದೆ. ಹಿರಿಯರಲ್ಲಿ ಶ್ರೇಷ್ಠ ಕಾರ್ಯಗಳನ್ನ ಗೈದಂತಹ ನಮ್ಮ ಶ್ರೀಯುತ ಗುಳಪ್ಪಣ್ಣ ಶೆಟ್ಗಾರಿ ಅವರಿಗೆ ಆತ್ಮೀಯ ಸನ್ಮಾನ ಹಾಗೂ ಮಾಲಾರ್ಪಣೆ. ತಾಯಂದಿರು ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡಿದ್ದಾರೆ. ಶ್ರೀ ಜಿ.ಡಿ. ಅಂಗಡಿ ಸಾಹೇಬರು, ಜಿಲ್ಲಾ ಯುವ ಧುರೀಣರು, ಜಿಲ್ಲಾ ಪಂಚಾಯತಿಯ ಸದಸ್ಯರು ಆದಂತಹ ಶ್ರೀ ಗೌಡ ಪಾಟೀಲ್, ಯುವ ಧುರೀಣರು, ಕ್ರಿಯಾಶೀಲ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು, ನಾಗಠಾಣ ಮಂಡಲ ಕಾರ್ಯದರ್ಶಿಗಳು ಬಿಜೆಪಿ ಇವರು ಉಪಮುಖ್ಯಮಂತ್ರಿಗಳಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ. ಗ್ರಾಮದ ಶ್ರೀ ಮಸಳಿ ಹಾಗೂ ಜಿಲ್ಲಾ ಪಂಚಾಯತಿಯ ಸದಸ್ಯರಾದ ಶ್ರೀ ನವೀನ್ ಕುಮಾರ್ ಅರಕೇರಿ ಜಂಟಿಯಾಗಿ ಮಾನ್ಯ ಉಪಮುಖ್ಯಮಂತ್ರಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದ ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ಗೋವಿಂದ ಎಂ ಕಾರಜೋಳ ಸಾಹೇಬರಿಗೆ.
ಸೇತುವೆ ನಿರ್ಮಾಣಕ್ಕೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಂಜೂರಾತಿ ಕೊಟ್ಟಿದ್ದು, ಅದನ್ನು ನಾವು ಟೆಂಡರ್ ಮಾಡಿದ್ದೀವಿ. ಅದರಂತೆ ತಾವೆಲ್ಲ ಗ್ರಾಮಸ್ಥರು ಕೂಡಿ ಇಲ್ಲೇ 1ನೇ ಕಿಲೋಮೀಟರ್ ಊರು ದಾಟೋದು ಹಳ್ಳಕ್ಕೆ ಇನ್ನೊಂದು ಸೇತುವೆ ಬೇಕು ಅಂದಿದ್ದಕ್ಕೆ ನಮಗೆ ನಿರ್ದೇಶನಗಳನ್ನು ಕೊಟ್ಟು ಆ ಸೇತುವೆಯನ್ನು ಕೂಡ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ನಾವು ಎರಡೂ ಸೇತುವೆಗಳನ್ನು ಒಂದೇ ಟೈಮ್ದಲ್ಲಿ ಮಾಡಿ ಹಾಗೂ ರಸ್ತೆ ಅಭಿವೃದ್ಧಿಯನ್ನು ಮಾಡಿ ನಮ್ಮ ಟೆಂಡರ್ ಅವಧಿ ಒಂದು 5 ತಿಂಗಳ ಒಳಗಾಗಿ ಈ ಕಾಮಗಾರಿಯನ್ನು ಮುಗಿಸ್ತೀವಿ ಹಾಗೂ ಮತ್ತು ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಭರವಸೆ ಕೊಟ್ಟು ನಮ್ಮ ಮತ್ತು ಈ ಬ್ರಿಡ್ಜ್ ಕಾಮಗಾರಿಯ ಅಂದಾಜು ಮೊತ್ತ 2 ಕೋಟಿ 25 ಲಕ್ಷ ಹಾಗೂ ರಸ್ತೆಯ ಅಂದಾಜು ಮೊತ್ತ 4 ಕೋಟಿ, ಒಟ್ಟು 6 ಕೋಟಿ 25 ಲಕ್ಷ ಅನುದಾನದಲ್ಲಿ ಈ ಕಾಮಗಾರಿಯನ್ನು ಒಳ್ಳೆಯ ಕಾಮಗಾರಿಯಾಗಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಲ್ದಿ ಮಾತುಗಳನ್ನ ಹೇಳ್ಬಯಸ್ತೇನೆ ನನ್ನ ಗ್ರಾಮಸ್ಥರಿಗೆ. ನಾನು ಅನ್ಕೊಂಡಿರ್ಲಿಲ್ಲ ಈ ಮಟ್ಟಕ್ಕೆ ನೀವು ಜನ ಸೇರ್ತಾರೆ ಅಂದ್ಮ್ಯಾಗ ನಾವು ಎಷ್ಟೋ ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿವಿ ಅಂತ ತಿಳ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಬಂದಿರಂತ ನಾನು ತಿಳ್ಕೊಂಡಿದ್ದೇನೆ ಬಂಧುಗಳು.
ಇವತ್ತಿನ ಈ ನಾಗಠಾಣ ಹಾಗೂ ಮಿಂಚನಾಳ ಗ್ರಾಮದ ರಸ್ತೆ ಹಾಗೂ ಸೇತುವೆ ನಿರ್ಮಾಣ ಕಾರ್ಯಕ್ರಮದ ಭೂಮಿ ಪೂಜಾ ಅಂಗವಾಗಿ ಇವತ್ತು ನಮ್ಮ ನಾಗಠಾಣ ಗ್ರಾಮಕ್ಕೆ ಆಗಮಿಸಿದ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಆದಂತ ಗೋವಿಂದ ಕಾರಜೋಳ ಸಾಹೇಬ್ರೆ, ನಮ್ಮ ಭಾಗದ ಶಾಸಕರು ಆತ್ಮೀಯರಾದಂತಹ ರೇವಣ್ಣನ ಚವ್ಹಾಣ್ ಅವರೇ, ನಮ್ಮ ಗ್ರಾಮದ ಹಿರಿಯರು, ನನ್ನ ಮಾರ್ಗದರ್ಶಕರಾದಂತಹ ನಿಂಗಪ್ಪ ಮಸಳಿ ಅವರೇ, ಮತ್ತೋರ್ವ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಗೋವಿಂದಪ್ಪನ ಅಂಗಡಿ ಅವರೇ, ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಗೋಳಪ್ಪಣ್ಣ ಶಟಗಾರ್ ಅವರೇ, ತಾಲೂಕಾಧಿಕಾರಿಗಳೇ, ಆತ್ಮೀಯ ಸಹೋದರ ಮಿತ್ರರಾದಂತಹ ರಾಜುಗೌಡ ಬಿರಾದರ್ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ PWD ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂತಹ ಪಾಟೀಲ್ ಸಾಹೇಬ್ರೆ ಹಾಗೂ ಇಲ್ಲಿ ಸೇರಿರುವಂತಹ ನನ್ನ ಪೂಜನೀಯ ತಂದೆ ತಾಯಂದ್ರೆ, ನನ್ನ ಬಂಧು ಮಿತ್ರರೇ, ಇವತ್ತಿನ ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಯಿತು. ನನಗೆ ಖುಷಿ ಅನಿಸ್ತಾ ಇದೆ. ನಮ್ಮ ಬಹಳ ದಿನಗಳ ಕನಸು ಇವತ್ತು ನಮ್ಮ ಗ್ರಾಮದಲ್ಲಿ ತಾವೆಲ್ಲ ನೋಡಿರ್ಬೋದು. ಯಾವುದೇ ಒಂದು ಮರಣ ಹೊಂದಿದಾಗ ಮಳೆಗಾಲ ಇತ್ತು, ಹಳ್ಳ ಹರಿತಿತ್ತಂದ್ರ ನಮಗ ಆ ಕಡೆ ಮಣ್ಣು ಕೊಡೋದಕ್ಕೆ ಹೋಗೋದಕ್ಕೂ ಬಹಳ ಕಷ್ಟ ಇತ್ತು. ಅಂತ ಕಷ್ಟದಲ್ಲಿದ್ದಾಗ ನಾವು 3 ವರ್ಷದಿಂದ ನಿಂಗಪ್ಪುತ್ತೆ ಮಸಳಿಯವರಾಗ್ಲಿ ನಾನು ಆಗ್ಲಿ ಇವತ್ತು ಗ್ರಾಮದ ಅಭಿವೃದ್ಧಿಗೋಸ್ಕರ ಜಿಗಜಿಣಗಿ ಸಾಹೇಬ್ರೆ, ಇವತ್ತು ನಾನು ಕಾರ್ಯಕ್ರಮದಲ್ಲಿ ಅವರಿಗೆ ಹೆಸರು ತಗೊಳ್ಳೋದು ನೆನಪಾಗದೆ ಕ್ಷಮಿಸಬೇಕು. ಇವತ್ತು ಈ ಕಾರ್ಯಕ್ರಮಕ್ಕೆ ಮಾನ್ಯ ಜಿಗಜಿಣಗಿ ಸಾಹೇಬರು ಕೂಡ ಬರಬೇಕಾಗಿತ್ತು, ಅನಿವಾರ್ಯ ಕಾರ್ಯಗಳಿಂದ ದೆಹಲಿಗೆ ಹೋಗಿದ್ದಾರೆ. ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ ಬಂಧುಗಳೇ. ಅದ್ರ ಜೊತೆಗೆ ನಾವು ಜಿಗಜಿಣಗಿ ಸಾಹೇಬರಿಗೆ ಮತ್ತು ಕಾರಜೋಳ ಸಾಹೇಬರಿಗೆ ಹೋಗಿ ಭೇಟಾದಾಗ ಏನೋ ಸರ್ಕಾರ ಇರಲಿಲ್ಲ, ಏನಾದ್ರೂ ಮಾಡೋಣ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಸರ್ಕಾರ ಆದ್ಮೇಲೆ ನಾವು ಸಾಹೇಬರಿಗೆ ಹೋಗಿ ಬೇಕಾದೇವ್ರಿ, ಒಂದು ಹಂತ ಏನೋ ಬಿಡುಗಡೆ ಆಗಿದೆ, ಇನ್ನೊಂದು ರಾಜ್ಯ ಸರ್ಕಾರ ಅಂತ ಬಿಡುಗಡೆ ಆಗ್ಬೇಕಾಗಿದೆ ಅಂತ ಹೇಳಿದ್ರು. ನಾವು ನಿಂಗಪ್ಪುತ್ತೆ ನಾವು ಕೂಡ ಹೋಗಿ ಭೇಟಾದಾಗ ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು ಇಲಾಖೆ ಸಂಬಂಧಪಟ್ಟವರಿಗೆ ಮಾತಾಡಿ ಇಲ್ಲಿ ನಮ್ಮ ನಾಗಠಾಣ ಗ್ರಾಮಕ್ಕ ಸರಿಸುಮಾರು 4 ಕೋಟಿ ರಸ್ತೆಗೆ 2.5 ಕೋಟಿ, 2 ಕೋಟಿ 25 ಲಕ್ಷ ಬ್ರಿಡ್ಜಿಗೆ ಹಾಕಿದ್ದಾರೆ ಬಂಧುಗಳೇ. ಇದಕ್ಕೆ ನಾನು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ಇವತ್ತು ನಮ್ಗೆ ಇನ್ನೊಂದು ನೋವಿದೆ. ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರ ಚಿರಂಜೀವಿ ನಮ್ಮಣ್ಣ ಗೋಪಾಲನ ಒಂದು ಅನುಪಸ್ಥಿತಿ ನನಗೆ ಬಹಳ ನೋವು ತಂದಿದೆ ಬಂಧುಗಳೇ. ಯಾಕಂದ್ರೆ ಅವತ್ತು ನಾವು ನೋಡಕ್ಕಾಗಿ ನಾವು ಬಹಳ ಎಲ್ಲದಕ್ಕೂ ಸಹಕಾರ ಮಾಡ್ಕೊಂಡು ಬಂದವರು. ಏನೋ ಒಂದು ಕೆಟ್ಟಗಳಿಗೆ ಅವ್ರಿಗೇನೋ ಸ್ವಲ್ಪ ಶರೀರದಲ್ಲಿ ಇದು ಆಗಿ ದವಾಖಾನೆಯಲ್ಲಿ ಚೇತರಿಸ್ಕೊಂಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಮತ್ತೆ ಬರ್ತಾರ, ತಮ್ಮ ಜೋಡಿ ಮತ್ತೆ ಕಲಿತಾರ ಅಂತ ಹೇಳಿ ಬಯಸ್ತೀನಿ ಬಂಧುಗಳೇ. ಇದ್ರ ಜೊತೆ ಇಲ್ಲಿ ನಮ್ಮ ಶಾಸಕರು ಇದ್ದಾರೆ, ಅವರು ಕೂಡ ಅಭಿವೃದ್ಧಿ ಪರ ಕೆಲಸ ಮಾಡೋರಿದ್ದಾರೆ. ಇವತ್ತು ಕಾರಜೋಳ ಸಾಹೇಬರಾಗ್ಲಿ, ಶಾಸಕರಾಗ್ಲಿ, ಇವತ್ತು ನಮ್ಮ ಅಕ್ಕನ ಗ್ರಾಮಕ್ಕೆ ಪ್ರೀತಿ ಇಟ್ಕೊಂಡು ಬಂದು ಇವತ್ತು ಈ ರಸ್ತೆ ಆಯ್ತಂದ್ರ ಇಲ್ಲಿಂದ ಎಷ್ಟೋ ಜನರಿಗೆ, ವ್ಯಾಪಾರಸ್ಥರಿಗಾಗ್ಲಿ, ಈ ಸೊಲ್ಲಾಪುರದಲ್ಲಿ ಹೋಗ್ತಿರ್ತಾರೆ ನಮ್ಮ ಊರನ್ನವರು ಬಟ್ಟಿ ವ್ಯಾಪಾರಸ್ಥರಾಗಕ್ಕೆ, ಏನೇನೋ ವ್ಯಾಪಾರಸ್ಥರಿಗಾಗ್ಲಿ, ಮತ್ತೆ ನಮ್ಮ ರೈತರಿಗೆ ಈ ಕಡೆ ಜಮೀನು ಬಹಳ ಅದಾವ ಮಿಂಚನಾಳ ರಸ್ತೆಗೆ. ಇವತ್ತು ನಮ್ಮ ಮನೆ ಹೇಳೋದು ಇಲ್ರಿ, ನಾವು ತೊಗರಿ ಎಣ್ಣೆ ಹೊಡೆಯಾಕ ಮಳಿ ಬಂದ್ಮ್ಯಾಗ ತೊಗರಿ ಎಣ್ಣೆ ಹೊಡಿಬೇಕಾಯ್ತು, ಹೊಲ ಬಂದದ, ನಾವು ಎಕಡೆ ಹೋಗುದು ಅಂತ ಕೇಳಿದ್ರು. ಇವತ್ತು ರೈತರಿಗೆ ಬಹಳ ಇವತ್ತು ಮಿಂಚನಾಳ ರಸ್ತೆ ಆಗ್ಲಿ, ಮಿಂಚನಾಳ ಬ್ರಿಡ್ಜ್ ಹೋಗುದು, ನಮ್ಮ ಬ್ರಿಡ್ಜ್ ಆಗ್ಲಿ, ಎಲ್ಲದಕ್ಕೂ ನಮ್ಮ ಗ್ರಾಮಕ್ಕೆ ಅನುಕೂಲ ಇದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಲ್ಲ, ನಮ್ಮ ಅಕ್ಕನಕ್ಕ ಮುಖ್ಯಮಂತ್ರಿಗಳಾಗಿ ಬರಲಿ ಅಂತ ನಾನು ಆಶೀರ್ವಾದ ಪಡ್ಕೊಂಡು, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇವತ್ತು ಇದೇ ರೀತಿ ಯಾವತ್ತು ನಮ್ಮ ಮೇಲೆ ಇರಲಿ, ಹಿರಿಯರ ಮೇಲೆ ಇರಲಿ, ಗ್ರಾಮದವರ ಎಲ್ಲರಿಗೆ ನಾನು ಕೈ ಮುಗಿದು ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಾಗಠಾಣ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ಯುವ ಮಿತ್ರರಾದ ದೇವಾನಂದ ಚವ್ಹಾಣ್ ಅವರೇ, ಕಾರ್ಯಕ್ರಮದ ಗಣಾಧ್ಯಕ್ಷರು, ನಾಗಠಾಣ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಶ್ರೀ ದೇವಾನಂದ ಚವ್ಹಾಣ್ ರವರೇ, ಈ ಊರಿನ ಹಿರಿಯರು, ಅಖಂಡ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಪರಿಷತ್ ಸದಸ್ಯರಾದ ಮಾನ್ಯ ಶ್ರೀ ನಿಂಗಪ್ಪಣ್ಣ ಮಸಳಿ ಅವರೇ, ನಾಗಠಾಣ ಮತಕ್ಷೇತ್ರದ ಜಿಲ್ಲಾ ಪಂಚಾಯತ್ ಸದಸ್ಯರು, ಯುವ ಮಿತ್ರರಾದ ನವೀನ್ ಕುಮಾರ್ ಅಕ್ಕೇರಿ ಅವರೇ, ಕಾಕಂಡಿಕೆಯ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮಾನ್ಯ ಶ್ರೀ ಜಿ.ಡಿ. ಅಂಗಡಿ ಅವರೇ, ನೀವು ನಾಳೆ ನಿಮ್ಮದು ಕಾರ್ಯಕ್ರಮ ಐತಲ್ಲ ಕಾರ್ಯಕ್ರಮ? ಯಾಕಂದ್ರೆ ಅವ್ರದ ಕ್ಷೇತ್ರ, ನಮ್ಮ ZP member ಅವರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಜಯಪುರ ನಗರದ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಶ್ರೀ ರವೀಂದ್ರ ಲೋಣಿ ಅವರೇ, ಪ್ರಕಾಶ್ ಲೋಣಿ ಅವರೇ, ವಿಜಾಪುರ ನಗರದ ಹಿಂದಿನ ಕಾರ್ಪೊರೇಟರು ನನ್ನ ಗೆಳೆಯರಾದ ಗುಳಪ್ಪ ಸೆಟ್ಗಾರ್ ಅವರೇ, ನಾಗಠಾಣ ಮತಕ್ಷೇತ್ರದ ಹಿಂದಿನ ಬಿಜೆಪಿ ಅಧ್ಯಕ್ಷರು ಯುವ ಮಿತ್ರರಾದ ರಾಜುಗೌಡ ಪಾಟೀಲ್ರೇ, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಶ್ರೀ ಬಿ.ಬಿ. ಪಾಟೀಲ್ರೇ, ತಹಸೀಲ್ದಾರ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಊರಿನ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಮಿತ್ರರು, ಬಹಳ ಸಂತೋಷದಿಂದ ಮಂತ್ರಿ ಇದ್ದಾಗ ನಿಮ್ ಕೆಬಿ ಸ್ಟೇಷನ್ ಉದ್ಘಾಟನೆ ಮಾಡಿದ್ದೆ, ನಿಮ್ಗೆ ನೆನಪೈತೋ ಗೊತ್ತಿಲ್ಲ. ಎರಡನೇ ಬಾರಿಗೆ ನಾಗಠಾಣದಲ್ಲಿ ಮಿಂಚನಾಳ್ ರೈಲ್ವೆ ಸ್ಟೇಷನ್ ರಸ್ತೆಯ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈಗಾಗಲೇ ನಿಂಗಪ್ಪಣ್ಣ ಮಸಳಿಯವರು, ಶಾಸಕರು, ಅರಕೇರಿಯವರು ಒಂದು ತಿಂಗಳಿಂದ ಒತ್ತಾಯ ಮಾಡ್ತಾ ಇದ್ರು, ಬೇಗನೆ ಬಂದು ಭೂಮಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿಸ್ರಿ ಅಂತ ಹೇಳಿ. ಈ ವರ್ಷ ಮಳೆಗಾಲ ಹೆಚ್ಚಾದದ್ರಿಂದ ಜುಲೈ 25ರಿಂದ ಅಕ್ಟೋಬರ್ ಅಂತ್ಯದವರೆಗೆ ಮಳೆ ಹೆಚ್ಚಾದದ್ರಿಂದ ನಮಗೆ ಅನೇಕ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅಡಚಣೆ ಆಯಿತು. ಒಂದು ಯಡಿಯೂರಪ್ಪನವ್ರ ಕಾಲ್ಗುಣ ಅದು. ಯಾವ್ಯಾವ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಾರ ಅತಿವೃಷ್ಟಿ ಆಗ್ತದ, ಬರ ಬೀಳಂಗಿಲ್ಲ. ಹಸಿ ಬರ ಬೀಳ್ತದ, ಒಣ ಬರ ಬೀಳಂಗಿಲ್ಲ. ಹಸಿ ಬರ ಬೀಳ್ಬೇಕಂತ ಒಣ ಬರ ಬೀಳ್ಬಾರ್ದು. ಒಣ ಬರ ಬಿದ್ರೆ ದನಕರಿಗೆ ಮೇವು ಸಿಗಂಗಿಲ್ಲ, ಜನರಿಗೆ ಉದ್ಯೋಗ ಸಿಗುದಿಲ್ಲ, ಕುಡಿಲಿಕ್ಕೆ ನೀರು ಸಿಗುದಿಲ್ಲ. ಅನೇಕ ಪ್ರಾಣಿಗಳು 1972ರಲ್ಲಿ ರಸ್ತೆ ಮೇಲೆ ಬಿಚ್ಚಿಬಿಟ್ಟು ನಮ್ಮ ಮನೆಗಳೊಳಗಿನ ದನಕರುಗಳನ್ನೆಲ್ಲ ನೀರಿಲ್ಲದೆ ಮೇವಿಲ್ಲದೆ ರಸ್ತೆ ಮೇಲೆ ಬಿದ್ದು ಅಡಿಯೊಳಗೆ ಸತ್ತೋದು. ನಿಂಗಪ್ಪನ ಗೊತ್ತದ 72ರದ್ದು, ಯಾಕಂದ್ರೆ ಉಳಿದವರೆಲ್ಲ ನೀವು ಸಣ್ಣವ್ರು, ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಆ ಪರಿಸ್ಥಿತಿ ಬರೋದನ್ನ ನಾವು ಪದೇ ಪದೇ ನೋಡ್ತಿದ್ವಿ. ಆದ್ರೆ ಯಡಿಯೂರಪ್ಪನವ್ರ ಕಾಲ್ಗುಣ ಏನಂದ್ರ ಎಲ್ಲಿ ಕಂಡಲ್ಲಿ ನೀರ. ಯಡಿಯೂರಪ್ಪನವ್ರು ಬಂದು ಹೋದ್ರು ಅಂದ್ರ ಮುಂದಿನ 4 ವರ್ಷ ನೀರಿನ ತೊಂದರೆನೇ ಆಗುದಿಲ್ಲ. ನಿಮ್ಗೆ ನೆನಪು ಮಾಡಿಕೊಡ್ತೀನಿ, 2009ರಲ್ಲಿ 3 ಜಿಲ್ಲೆ ನಾವು, ಬಾಗಲಕೋಟೆ, ಬಿಜಾಪುರ, ಕೊಪ್ಪಳ. ಬರ ಬಿದ್ದು ಇದು ಮಳೆಯಾಗಿ ಊರು ಕೇರಿಗಳು ಕಿತ್ಕೊಂಡು ಹೋದ್ರು, ನೀರಿನಲ್ಲಿ ನಿಂತು. ಅವಾಗ ಸುಮಾರು 64,000 ಮನೆಗಳನ್ನ ಕಟ್ಟಿಕೊಟ್ಟಿವಿ. ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ನಿಮ್ಗೆ ಗೊತ್ತದ, ಡೋಣೂರ, ತೊನಸಾಳ, ಕುಕುಮನಾಳ. ಅಂದ್ರ ನಾನು ಯಾಕೆ ಹೇಳಕತ್ತೀನಿ ಅಂದ್ರ, ಇಲ್ಲಿನೂ ಸುಮಾರು ಒಂದು 30 ಹಳ್ಳಿ ಒಳಗ ನೀರು ಹೋಗಂತ ಒಂದು ಸ್ಥಳಾಂತರ ಮಾಡಿಕೊಟ್ಟಿವಿ, ಮನೆಗಳು ಕಟ್ಟಿಕೊಟ್ಟಿವಿ. ಕೆಲವ್ರು ಹೋಗ್ಯಾರ, ಕೆಲವ್ರು ಹೋಗಿಲ್ಲ. ಅಂದ್ರೆ ಮನೆ ಇದ್ದವ್ರು ಆತ ಇರ್ಲಾರ್ದವ್ರು ಹೋಗ್ಲಿಲ್ಲ. ಇಡೀ ಊರಿಗೆ ಇರ್ಲಂತೇಳಿ ಊರಿಗೂರ ಕಟ್ಟಿಕೊಟ್ಟಿದ್ವಿ. 1500 ಕೋಟಿ ಸ್ಥಳಾಂತರ ಮಾಡ್ಲಿಕ್ಕೆ ರೈತರು, ಬಡವರು, ಹರಿಜನ ಗಿರಿಜನರು ಮನಿ ಮಠ ನೀರಿನಲ್ಲಿದ್ದು ಹೊಸದು ಅವ್ರಿಗೆ ಬಡಾವಣೆ ಮಾಡಿಕೊಡೋಣ, ಊರೇ ಕಟ್ಟಿಕೊಡೋಣ ಅಂತ ಹೇಳಿ ಹೊಸ ಊರನ್ನ ಕಟ್ಟಿಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಇನ್ನೂ ಮನೆಗೆ ಹೋಗಿದ್ದಿಲ್ಲ, ಮಳೆ ಶುರುವಾಯಿತು. ಮಂತ್ರಿ ಮಂಡಳ ವಿಸ್ತರಣೆ ಇಲ್ಲ, ನಾವ್ಯಾರು ಮಂತ್ರಿ ಇಲ್ಲ, ಅವ್ರೊಬ್ಬರ ಒಂಟಿ ಸಲಗ ಇಡೀ ರಾಜ್ಯ ಸುತ್ತಿದರು ಒಬ್ಬರೇ, ಇಡೀ ರಾಜ್ಯ. ಅನಿವಾರ್ಯ ಬಂದಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಿದ್ರು. ಬೆಳಗಾವ, ಬಿಜಾಪುರ ಈ ಕಡೆ, ಬಾಗಲಕೋಟೆ ಈ ಕಡೆ ಬಂದಾಗ ನಡೆಪ ಹೋಗೋಣ ಅಂತ ಹೇಳಿ. ಯಾಕಂದ್ರೆ ನಾವು ಮಂತ್ರಿ ಇಲ್ಲ, ಬರೀ ಶಾಸಕರು, ಭಾಗವಹಿಸೋದು ಕಷ್ಟ, ಕಾರ್ಯಕ್ರಮ ಪ್ರೋಟೋಕಾಲ್. ಯಾಕಂದ್ರೆ ಬೆಳಗಾವದಾಗ ಹೋದ್ರೆ ನಾನು ಆ ಪ್ರೋಟೋಕಾಲ್ದಾಗ ಬರಂಗಿಲ್ಲ, ಬಿಜಾಪುರದಾಗ ಬಂದ್ರೆ ನಾ ಪ್ರೋಟೋಕಾಲ್ದಾಗ ಬರಂಗಿಲ್ಲ, ಶಿಷ್ಟಾಚಾರ ಉಲ್ಲಂಘನೆ ಆಗ್ತದೆ. ಹೀಗಾಗಿ ಒಬ್ಬರೇ ಬಹಳ ಕಳಕಳಿ ಕಾಳಜಿಯಿಂದ ಕೆಲಸ ಮಾಡಿ. ಗೊತ್ತಿರಲಿ, ಯಡಿಯೂರಪ್ಪನವ್ರ ಜೊತೆಯಲ್ಲಿ 5 ವರ್ಷ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಇಡೀ ರಾಜ್ಯ ಸುತ್ತಿದ್ವಿ. ನಾನು ಅವರು 3 ಸಾರಿ ಸುತ್ತಿದ್ವಿ ಇಡೀ ರಾಜ್ಯ. ಒಂದು ಸಾರಿ ಹರಿಜನ್ ಗಿರಿಜನರ ಮನೆಗೆ ಊಟಕ್ಕೆ ಉಪಹಾರಕ್ಕೆ ಹೋಗೋದಕ್ಕೆ ಸುತ್ತ ಹಾಕಿದ್ವಿ. ಎರಡನೇ ಸುತ್ತು ರಾಜ್ಯದಲ್ಲಿರ್ತಕ್ಕಂಥ ಸ್ಲಮ್ಗಳ ಅಧ್ಯಯನ ಮಾಡೋಣ ಅಂತೇಳಿ ಸ್ಲಮ್ಗಳಾಗ ಹೋಗಿ ಮಕ್ಕೊಂಡಿದ್ವಿ. ಎರಡನೇ ಸುತ್ತು. ಮೂರನೇದು ಪರಿವರ್ತನೆ ಯಾತ್ರೆ, ಯಡಿಯೂರಪ್ಪನವರೇ ಮತ್ತೆ ಮುಖ್ಯಮಂತ್ರಿ ಆಗ್ಲಿ ಅಂತ 104ಕ್ಕೆ ನಿಂತು ಬಿಟ್ಟರು. ಹೀಗಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಲಿಲ್ಲ, ಸರ್ಕಾರ ಬರಲಿಲ್ಲ. ಸರ್ಕಾರ ಬಂದ ಮೇಲೆ ಅವ್ರದ್ದೊಂದು ಆಸೆ ಇತ್ತು, ಈ ರಾಜ್ಯದಲ್ಲಿ ರೈತರ ಸಮಸ್ಯೆಗಳನ್ನ, ಬಡವರ ಸಮಸ್ಯೆಗಳನ್ನ ನಾ ಪರಿಹಾರ ಮಾಡಲೇಬೇಕು ಅಂತಕ್ಕಂಥ ಛಲದಿಂದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಆದರೆ ವಿಧಿ ಆಟ, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಕೂಡಲೇ ಮಳೆ ಶುರುವಾಯಿತು. ಮಳೆ ಮುಗೀತು, ಇನ್ನೇನಪ್ಪ ಏನಾದ್ರು ಮಾಡೋಣ ಅನ್ನೋದ್ರಾಗ 35,000 ಕೋಟಿಯಷ್ಟು ರಸ್ತೆ, ಸೇತುವೆ, ಬಡವರ ಮನೆ ಮಠಗಳು, ರೈತರ ಬೆಳೆ, ಕೆರೆಕಟ್ಟೆಗಳು ಹಾನಿಯಾದವು. 35,000 ಕೋಟಿ 2019-20ರಲ್ಲಿ ಹಾನಿಯಾಯಿತು. ಹೇಗಾದ್ರೂ ಮಾಡಿ ಅದನ್ನು ಸರಿದೂಗಿಸಿಕೊಂಡು ಆಡಳಿತ ಮಾಡೋನು ಬಜೆಟ್, ಹೊಸ ಬಜೆಟ್ ಕೊಡೋಣ ಅಂತ ಹೇಳಿ ಫೆಬ್ರವರಿಯಲ್ಲಿ ಬಜೆಟ್ ಅಧಿವೇಶನ ಕರೆದರು. ನಿಮ್ಗೆ ಗೊತ್ತದ, ಕರೋನಾ ಶುರು ಆಗ್ಬಿಟ್ಟು ಇಡೀ ದೇಶಕ್ಕಲ್ಲ ಪ್ರಪಂಚದಲ್ಲಿ ಎಲ್ಲರೂ ಮುಖ ಮುಚ್ಕೊಂಡು, ಬಾಯಿ ಮುಚ್ಕೊಂಡು, ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಶುರುವಾಗಿದೆ. ಕೆಟ್ಟ ವೇಳೆ ಅದು ಹೇಗೋ ಮುಗೀತದ ಅನ್ನೋದ್ರಾಗ ಮತ್ತೆ ಈ ವರ್ಷ ಜುಲೈ 25ರಿಂದ ಅಕ್ಟೋಬರ್ ಕೊನೆವರೆಗೂ ಮತ್ತೆ ಮಳೆಗಾಲ ಪ್ರವಾಹ ಎಷ್ಟು ತೊಂದರೆ ಕೊಟ್ಟು ಹೇಳಲಿಕ್ಕೆ ಸಾಧ್ಯ. ಈ ವರ್ಷ ಮತ್ತೆ 25,000 ಕೋಟಿಯಷ್ಟು ಹಾನಿ. ಇದರಿಂದ ಚೇತರಿಸ್ಕೊಂಡು ಹೊರಗೆ ಬಂದು ನಾವು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದರ ಅನಿವಾರ್ಯ. ನಮ್ಮ ನೆರೆಹೊರೆ ರಾಜ್ಯಗಳಲ್ಲಿ ಸರ್ಕಾರಿ ನೌಕರರು ಪಗಾರ ಸುದ್ದ ಕಟ್ ಮಾಡಿದ್ದಾರೆ. 30%, 25% ಕೆಲವು ರಾಜ್ಯಗಳಲ್ಲಿ ಸರ್ಕಾರಿ ನೌಕರರು ಪಗಾರ ಕಟ್ ಮಾಡಿ 20,000 ಇತ್ತಂದ್ರೆ ಅವ್ರಿಗೆ 15,000 ಕೊಡಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವರು ಸಾಲ ಮಾಡಿ ಆದ್ರೂ ಯಾರ್ದೋ ಒಂದು ರೂಪಾಯಿ ಇಟ್ಕೊಳ್ಳಾರ್ದನೆ ಕೊಡ್ಬೇಕಂತಕ್ಕಂಥ ಛಲದಿಂದ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ. KSRTC ಬಸ್ಗಳು ನಮ್ಮ ಏನು ಗೌರ್ಮೆಂಟ್ ಅದಾವ, ಒಂದು ಇವತ್ತು ಓಡಾಡ್ತಾ ಇರಲಿಲ್ಲ. ಈಗ ಒಂದು ತಿಂಗಳಿಂದ ಶುರುವಾಗ್ಯಾವ. ಇನ್ನೂ ಕರೋನಾ ಅಂಜಿಕೆ ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ತಿಂಗಳಿಗೆ 650 ಕೋಟಿ ರೂಪಾಯಿ ನಾವು ಅವ್ರಿಗೆ ಸಂಬಳ ಕೊಡ್ಬೇಕಾಗ್ತದೆ. ನಮಗೆ ಆದಾಯ ಬರ್ತಾ ಇಲ್ಲ. ಸಾಲ ಮಾಡಿ ಸಂಬಳ ಕೊಡುವಂತ ಪರಿಸ್ಥಿತಿ ಇವತ್ತು ಆಗಿದೆ. ಇದರ ಮಧ್ಯದಲ್ಲಿ ನಾವು ಬಿದ್ದು ಹೋದಂತ ಮನೆಗಳಿಗೆ ಪರಿಹಾರ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಪ್ರಕಾರ 95,100 ರೂಪಾಯಿ ಕೊಡ್ಲಿಕ್ಕೆ ಬರ್ತದೆ ಮನೆ ಬಿದ್ದರೆ, ಪೂರ ಬಿದ್ದರೆ. ಆದರೆ ಯಡಿಯೂರಪ್ಪನವರು ಒಂದು 95,000 ಅಂದ್ರೆ 1 ಲಕ್ಷ ತಿಟ್ಕೊಂಡು 1 ಲಕ್ಷ ರೂಪಾಯಿದಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ 5 ಲಕ್ಷ ರೂಪಾಯಿಗಳನ್ನ ಹೋದ ವರ್ಷ ಕೊಟ್ಟರು, ಈ ವರ್ಷನೂ ಕೊಡ್ಲಿಕ್ಕೆ ಸರ್ಕಾರ. ಮತ್ತು ರೈತರ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಬಿಟ್ಟು 10,000 ರೂಪಾಯಿಗಳನ್ನ ಹೆಚ್ಚಿಗೆ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡ್ತಕ್ಕಂಥದ್ದಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಆರ್ಥಿಕವಾಗಿ ಪದೇ ಪದೇ ಹೊಡೆತ ಬೀಳೋದ್ರಿಂದ ಬಹಳ ತೊಂದರೆ ಆಗಿದೆ ಅಂತ ಆಡಳಿತ ನಿಲ್ಲಿಸಿಲ್ಲ, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿಲ್ಲ. ನಾವು ಏನು ವೇಗದಿಂದ ಮಾಡಬೇಕಂತ ಮಾಡಿದ್ವಿ, ಅಷ್ಟು ಮಾಡಲಿಕ್ಕೆ ನಮಗೆ ಕೈ ಕಾಲು ಕಟ್ಟಿ ಹಾಕಿದಂಗೆ ಆಗಿದೆ. ಅದಕ್ಕೆ ಯಡಿಯೂರಪ್ಪನವರು ಅಂತಾರೆ, ಏನಾದರೂ ಮಾಡಿ ಮಾರ್ಚ್ದೊಳಗಾಗಿ ಮತ್ತೆ ಮೊದಲಿನ ಸ್ಥಿತಿಗೆ ನಾವು ಬರಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರಕ್ಕೂ ಅಷ್ಟೇ ತೊಂದರೆ. ಕೇಂದ್ರದಲ್ಲಿಯೂ ಕೂಡ ಬರಬೇಕಾದಂತ ಆದಾಯದಲ್ಲಿ 1 ರೂಪಾಯಿ ಬರಬೇಕಾಗಿದ್ರೆ 30 ಪೈಸೆ ಆದಾಯ ಬರಬೇಕು, 70 ಪೈಸೆ ಬರ್ತಾ ಇಲ್ಲ. ರಾಜ್ಯ ಸರ್ಕಾರಕ್ಕೂ ಅಷ್ಟೇ, 1 ರೂಪಾಯಿ ಬರೋ ಜಾಗದಲ್ಲಿ 30 ಪೈಸೆ ಬರಬೇಕು. ಹೀಗಾಗಿ ಈ ಆರ್ಥಿಕ ಸಂಕಷ್ಟವನ್ನ ನಾವು ಎದುರಿಸ್ತಕ್ಕಂಥದ್ದಾಗಿದೆ. ಪ್ರಾರಂಭ ಮಾಡಿದೆ. ಈ ನಾಗಠಾಣ ಮಿಂಚನಾಳ್ ರಸ್ತೆ ಬಹುದಿನಗಳ ಬೇಡಿಕೆ ಆಗಿತ್ತು. ಯೋಗ ಯೋಗ ನಾನೇ PWD minister ಆದ ನಿಂಗಪ್ಪಣ್ಣ, ಮಸಳೆಯವರು, ಶಾಸಕರು ಪತ್ರ ಕಳಿಸಿದ್ರು ಮತ್ತು ನವೀನ್ ಅವರು, ನಿಮ್ಮ MP ಅವರು, ಅದೇನಪ್ಪ ನಾನು ನಾಗಠಾಣದ್ದು ಮಾಡ್ಲಕ್ ಬೇಕು ಅಂತೇಳಿ ಅವರು ಒತ್ತಾಯ ಮಾಡಿದ್ರು. ಇನ್ನು ನಾನೇ ಮಂತ್ರಿ ಇರೋದ್ರಿಂದ ಏನೂ ಹೇಳಲಿಕ್ಕೆ ಅವಕಾಶ ಇಲ್ಲದೇ ಅನಿವಾರ್ಯವಾಗಿ ಮಂಜೂರಾತಿ ಕೊಟ್ಟರು. ಅದು ಹೆಚ್ಚಿಗೆ ಮತ್ತೆ ಬ್ರಿಡ್ಜ್ ಬೇಕಂದ್ರು ಆಯ್ತು ಅಂತೇಳಿ ಸೇರಿಸಿ 6 ಕೋಟಿ 25 ಲಕ್ಷ ರೂಪಾಯಿದಲ್ಲಿ ಇವತ್ತು ಅಡಿಗಲ್ಲನ್ನು ಮಾಡಿದೆ. ಬಂಧುಗಳೇ, ನಿಮಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರದಲ್ಲೂ ಕೂಡ ನಮ್ಮ ನಾಯಕರು, ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಬಹಳ ದೊಡ್ಡ ಕೆಲಸ ಮಾಡಿದ, ಬಹಳ ದೊಡ್ಡ ಕೆಲಸ ಮಾಡಿದ. ಯಾಕೆ ದೇಶದಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷ ಗೆದ್ದು ಬರ್ತದ ಅನ್ನೋ ಕಾರಣ ಅವ್ರು ಮಾಡಿದ್ದು ನಿಮಗೆ ಯಾರಿಗೂ ಅನ್ಸೋದಿಲ್ಲ. ಅಂಡರ್ ಕರೆಂಟ್ ಅಂತ ಹೇಳ್ತಾರಲ್ಲ, ಒಳಗಿಂದ ಕರೆಂಟ್. ಏನದು ಒಳಗಿಂದ ಕರೆಂಟ್? ನಿಂಗಪ್ಪಣ್ಣಗೂ ಗೊತ್ತದ, ನನಗೂ ಗೊತ್ತದ, ಯುವಕರಿಗೆ ಗೊತ್ತಾಗೋದಿಲ್ಲ. ಹಿಂದೆ ನೀವು ಮಳೆಗಾಲ ಬಂತು ಅಂದ್ರೆ ಮನ್ಯಾಗ ಅಡಿಗೆ ನಮ್ಮ ವಯಸ್ಸಿನವ್ರಿಗೆ ಗೊತ್ತಾಗ್ತದೆ. ಅವಾಗ ಗ್ಯಾಸ್ ಸಿಲಿಂಡರ್ ಇದ್ದಿದ್ದಿಲ್ಲ. ಮಳೆಗಾಲ ಬಂತು ಅಂದ್ರೆ ಕಟ್ಟಿಗೆ ಕುಳ್ಳ ತೊಯ್ದು ಅಂದ್ರೆ ಹೆಣ್ಮಕ್ಳು ಗೋಳ ದೇಳೋರ ಬಂದ್ರು. ನಮ್ಮವ್ವ ಅಡಿಗೆ ಮಾಡುವಾಗ ನಾವು ಒಲಿ ಊದಿ ಊದಿ ಏನ್ ತ್ರಾಸ ತಗೋತಿದ್ರು, ಚಿಮಣಿ ಎಣ್ಣೆ ಸುರುವುದೇ ಸುರುವುದು, ಅದು ಹತ್ತತ್ತಿದ್ದಿಲ್ಲ. ಯಾಕಂದ್ರೆ ಹುಳು ತೊಯ್ದಿದ್ದು, ಕಟ್ಟಿಗೆನೂ ತೊಯ್ದಿತ್ತು. ಆ ತ್ರಾಸು ಗೊತ್ತಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಯಾಕಂದ್ರೆ ಅವ್ರ ತಾಯಿನೂ ಅದೇ ರೀತಿ ಅಡಿಗೆ ಮಾಡ್ತಾರೆ. ಅದಕ್ಕಾಗಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಯಾವ ಪ್ರಧಾನಮಂತ್ರಿನೂ ವಿಚಾರ ಮಾಡಿರಲಿಲ್ಲ ಬಡವರ ಮನೆಗೆ ಪುಕ್ಕಟೆ ಗ್ಯಾಸ್ ಕೊಡ್ಬೇಕಂತ. 12 ಕೋಟಿ ಕುಟುಂಬಗಳಿಗೆ ಗ್ಯಾಸ್ ಕೊಟ್ಟಿರ್ಬೇಕಾದ್ರೆ 12 ಕೋಟಿ ಕುಟುಂಬ ಅಂದ್ರೆ ಸುಮಾರು 50 ಕೋಟಿ ಜನ ಮನೆಗೆ ಗ್ಯಾಸ್ ಕೊಟ್ಟದ್ದು ಹೆಣ್ಮಕ್ಳು ಮರೆಯುವುದಿಲ್ಲ. ಮೊನ್ನೆ ಬಿಹಾರದಲ್ಲಿ ಚುನಾವಣೆ ಗೆಲ್ಲಲಿಕ್ಕೆ ಕಾರಣ ಏನು? ಗಂಡಸರಿಗಿಂತ ಹೆಣ್ಮಕ್ಳು ಓಟ್ ಹೆಚ್ಚಾಕಿದ್ರು.
ಆಮೇಲೆ ಇವ್ರಲ್ಲ ಯುವಕರು ಮೊಬೈಲ್ದವ್ರು, ಇವ್ರು 100ಕ್ಕೆ 99 ಹಾಕಿದ್ರು. ಹೀಗಾಗಿ ಎಲ್ಲಾ ಟಿವಿದವ್ರನ್ನ ಇವ್ರನ್ನ ನೋಡಿದ್ರೆ ಅಂದ್ರೆ ಗೊತ್ತಾಕಿತ್ತಲ್ಲ ನಿಮ್ಗೆ, ನರೇಂದ್ರ ಮೋದಿ ನಡೀಲಿಲ್ಲ, ಲಾಲೂ ಪ್ರಸಾದ್ ಯಾದವ್ ಜೈಲ್ನಾಗ ಅದಾನ, ಅವ್ರ ಮಗ ನಡೆಸದ ಅಂತ ಹೇಳಿ ಭಾಷಣ ಮಾಡ್ತಿದ್ರು. ಅದೆಲ್ಲ ಯಾಕೆ ಹೋಯ್ತಂದ್ರೆ ನರೇಂದ್ರ ಮೋದಿ ಅವ್ರು ಮಾಡಿದಂತ ಕೆಲಸ. ಜನ್ಧನ್ ಖಾತೆಗೆ 500 ರೂಪಾಯಿ ಹಾಕ್ತಾರೆ, ನೀವು ಬರ್ತಾವಿಲ್ಲ, ಬಂದಾವ ಹೆಣ್ಮಕ್ಳ ಖಾತೆಗೆ. ಅದು ಯಾರಿಗೂ ಕಣ್ಣಿಗೆ ಕಾಣ್ಲಾರ್ದ ಕೆಲಸ. ಅದು ಅಕೌಂಟಿಗೆ ಬಂದು ಬಿದ್ದಿರ್ತದೆ, ಯಾರಿಗೂ ಗೊತ್ತೇ ಆಗುದಿಲ್ಲ. ಮೊದಲು ಏನಾಗ್ತಿತ್ತು, ಏನಾರ ಓಲ್ಡ್ ಏಜ್ ಪೆನ್ಷನ್ ಕೊಡ್ಬೇಕು, ವಿಧವಾ ಪೆನ್ಷನ್ ಕೊಡ್ಬೇಕಂದ್ರ ಪೋಸ್ಟ್ ಆಫೀಸಿಗೆ ಕಳಿಸ್ಬೇಕು. ಆ ಪೋಸ್ಟ್ ಆಫೀಸ್ ನಾವು ಈ ತಿಂಗಳು ಬಂದೇ ಇಲ್ಲ ಅಂತ ಹೇಳಿ ಮುಂದಿನ ತಿಂಗಳು ಕೊಡೋದು, ಮುಂದಿನ ತಿಂಗಳು ಅದರ ಮುಂದಿನ ತಿಂಗಳು ಕೊಡೋದು, ಈ ಸಲ ಕಡಿಮೆ ಬಂದಾವತ್ತ 50 ರೂಪಾಯಿ ಕಡಿಮೆ ಕೊಡೋದು, ಇದೆಲ್ಲ ದಂಧ ಹಾಕಿತ್ತಲ್ಲ. ಈಗೆಲ್ಲ ಬಂದ ಅವರೆಲ್ಲ ನಿರುದ್ಯೋಗಿಗಳಾಗ್ಬಿಟ್ರಿ. ನೇರವಾಗಿ ಅವ್ರ ಅಕೌಂಟಿಗೆ ಯಾರ ಅಕೌಂಟ್ ಓಪನ್ ಮಾಡ್ಯಾರ, ಯಾರ ಆಧಾರ್ ಕಾರ್ಡ್ ಕೊಟ್ಟಾರ, ಯಾರ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟಾರ, ಅವ್ರ ಅಕೌಂಟಿಗೆ ಬಂದ ಬಿಡ್ತಾರ. ಅಕೌಂಟ್ ಓಪನ್ ಮಾಡ್ಬೇಕು, ಮಾಹಿತಿ ಕೊಡ್ಬೇಕು. ಅಕೌಂಟ್ ಇದ್ದಾರ ಅಕೌಂಟಿಗೆ ಬಂದೇ ಬಿಡ್ಬೇಕು. ರೈತರಿಗೆ ಬಹಳ ಜನ ಹೇಳ್ತಿದ್ರಿ ದೇಶದಲ್ಲಿ, ದೇವಾನಂದ ನಾವು ಸಣ್ಣವರಿದ್ದಾಗಿಂದ ಕೇಳ್ತಿದ್ವಿ, ದೇಶದ ಬೆನ್ನೆಲುಬು ರೈತ ಅಂತ. ಎಲ್ಲಾರು ಕೂಡ ದೇಶದ ಬೆನ್ನೆಲುಬು ರೈತ ಅಂತ ರೈತನ ಬೆನ್ನೆಲುಬು ಮುಟ್ಟಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕೆಲಸ ಏನಂದ್ರೆ, ಅಕಸ್ಮಾತ್ ಬರ ಬಿದ್ದು ನಿಂಗಪ್ಪಣ್ಣ ಒಂದು ಕೊಳವಿ ಸಜ್ಜನು ಬೆಳೀಲಿಲ್ಲ, ಮುಂಗಾರಿನ ಪೆನ್ಷನ್ ಬಂದ. ಸಣ್ಣ ರೈತರಿಗೆ 6,000 ರೂಪಾಯಿ ನರೇಂದ್ರ ಮೋದಿ ಅವರು ಹಾಕ್ತಾರ, 4,000 ರೂಪಾಯಿ ಯಡಿಯೂರಪ್ಪನವ್ರು ಹಾಕ್ತಾರೆ. ಅವ್ರ ಅಕೌಂಟ್ಗೆ 10,000 ಜಮಾ ಇದ್ದ ಬಿಡ್ತದೆ. ನಿಮಗೆ ಯಾರು ಕೇಳಂಗಿಲ್ಲ, ಹೇಳಂಗಿಲ್ಲ. ಯಾರು ತಲಾಟಿ ಕೊಡ್ಬೇಕಾಗಿಲ್ಲ, ತಹಸೀಲ್ದಾರ್ ಕೊಡ್ಬೇಕಾಗಿಲ್ಲ, ತಲಾಟಿ ತಹಸೀಲ್ದಾರ್ ರೊಕ್ಕ ಬೇಡ ಅಂತ ಹೇಳಂಗಿಲ್ಲ. ನಿಮ್ಮ ಅಕೌಂಟ್ಗೆ ಬಂದಿರ್ತಾರೆ. ನೀವು ಯಾರು ಅಕೌಂಟ್ ಓಪನ್ ಮಾಡಿಲ್ಲ, ನೀವು ಯಾರು ಕಾಗದ ಪತ್ರ ಕೊಟ್ಟಿಲ್ಲ, ಅವ್ರಿಗೆ ಬರಂಗಿಲ್ಲ. ಕೆಲವರು ನನಗೆ ಬಂದಿಲ್ಲ ಅಂತ ತಿಳ್ಕೊಂಡ್ ಬಂದಿರ್ತಾರೆ. ಅದಕ್ಕೆ ಕಾರಣ ಏನಂದ್ರೆ ಅವ್ರ ಅಕೌಂಟ್ ಓಪನ್ ಮಾಡಿಲ್ಲ, ಕಾಗದ ಪತ್ರ ಕೊಟ್ಟಿಲ್ಲ, ಅಂತವ್ರಿಗೆ ಬಂದಿಲ್ಲ. ಅದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಬಡತನ ಅಂದ್ರೆ ಗೊತ್ತದ, ಹಸಿವು ಅಂದ್ರೆ ಗೊತ್ತದ, ಬಡವರ ಸಮಸ್ಯೆ ಗೊತ್ತಿರ್ತಕ್ಕಂಥ ಈ ದೇಶದ ಪ್ರಧಾನಮಂತ್ರಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ 65 ವರ್ಷದ ನಂತರ ಬಂದಂಥವ್ರು. ಮೊದಲವ್ರಿಗೆ ಇಂಗ್ಲೆಂಡ್ದಾಗ ಕಲ್ತು ಬಂದಾನ್ರಿ, ಇಂಗ್ಲೀಷ್ ಭಾಳ ಚಂದ ಮಾತಾಡ್ತಾನ. ಅಮೇರಿಕಾದಾಗ ಲೆಕ್ಕ ಬರೆದು ಬಂದಾನ್ರಿ, ಅವ್ನಿಗೆ ಲೆಕ್ಕ ಭಾಳ ಗೊತ್ತದ. ಎಲ್ಲರೂ ಕೂಡ ಏನು ಮಾಡಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವ್ರು ಮಾಡ್ತಕ್ಕಂಥ ಕೆಲಸ ಪ್ರತಿಯೊಬ್ಬರ ಮನೆಗೂ. ಬಹಳ ಮಂದಿ ಮೊನ್ನೆ ಈ ಕರೋನಾದಿಂದ ಉದ್ಯೋಗಗಳು ಬಂದಾದವು. ರಸ್ತೆ ಮೇಲೆ ಚಹಾ ಮಾಡಿ ಮಾರೋ ಉಪವಾಸ ಬೀಳುವಂತ ಪರಿಸ್ಥಿತಿ ಬಂತು. ಕಾಯಿಪಲ್ಯ ಮಾರೋರು ಉಪವಾಸ ಬೀಳುವಂತ ಪರಿಸ್ಥಿತಿ ಬಂತು. ಅಗಸರ ಅರಬಿ ತೊಳೆದು ಹಾಕೋ ಉಪವಾಸ ಬೀಳುವಂತ ಪರಿಸ್ಥಿತಿ ಬಂತು. ಕಟಿಂಗ್ ಮಾಡ್ತಕ್ಕಂಥ ಹಡಪದರ ಉಪವಾಸ ಬೀಳುವಂತ ಪರಿಸ್ಥಿತಿ ಬಂತು. ರಸ್ತೆ ಮೇಲೆ ಚಪ್ಪಲ್ ಹೊಲಿಯುವ ಉಪವಾಸ ಬೀಳುವಂತ ಪರಿಸ್ಥಿತಿ ಬಂತು. ಆದ್ರೆ ಅವ್ರಿಗೆಲ್ಲರಿಗೂ ಆತ್ಮವಿಶ್ವಾಸ ತುಂಬಿಸ್ಲಿಕ್ಕೆ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು 5,000 ರೂಪಾಯಿ ತುರ್ತಾಗಿ ಹಾಕ್ತಕ್ಕಂಥ ಕೆಲಸ ಮಾಡಿದರು.
ಹಿಂದೆ ಯಾರೂ ಕೂಡ ಮಾಡಿಲ್ಲ. ಇಂಥ ಸಂಕಷ್ಟಗಳು ಬಂದಾಗ ಯಾರೂ ಮಾಡಿಲ್ಲ. 5,000 ರೂಪಾಯಿ ಕೊಡ್ತಕ್ಕಂಥ ಅವ್ರ ಅಕೌಂಟಿಗೆ ಹಾಕಿದ್ರು ಪ್ರತಿಯೊಬ್ಬರಿಗೆ. ಯಾರು ಅಕೌಂಟ್ ನಂಬರ್ ಕೊಟ್ಟಿಲ್ಲ, ಆಧಾರ್ ಕಾರ್ಡ್ ಕೊಟ್ಟಿಲ್ಲ, ಅವ್ರು ಏನು ಮಾಹಿತಿ ಕೊಟ್ಟಿಲ್ಲ ಅಂಥವ್ರಿಗೆ ಬಂದಿಲ್ಲ ಅಷ್ಟೇ. ಕೊಟ್ಟವ್ರಿಗೆಲ್ಲರಿಗೂ ನಾವು. ಇದು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ. ಯಡಿಯೂರಪ್ಪನವ್ರನ್ನ ಯಾಕೆ ನೆನೆಸ್ತಾರೆ ಎಲ್ಲರೂ? ಸುಮ್ಮನೆ ಯಾರನ್ನೂ ಯಾರು ನೆನೆಸಂಗಿಲ್ಲ. ಯಾರು ನೆನೆಸ್ತಾರೆ? ನಮ್ಮ ಮನೆಗೆ ಊಟ ತಿಂದು ಬೇರೆದವ್ರನ್ನ ಸುಮ್ಮನೆ ನೆನೆಸ್ಲಕ್ ಆಗ್ತದ? ನಮ್ಮ ಮನ್ಯಾಗ ಊಟ ಮಾಡಿ ಇನ್ನೊಬ್ರು ನೆನೆಸ್ಬೇಕಾದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರು ನೆನಪಿಡುತ್ತೆ. ಇದು ಆಗಿರ್ತಕ್ಕಂಥ ದೇಶದ ಭದ್ರತೆ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರು ಮಾಡಿದಂಥ ಕೆಲಸ ಯಾರು ಮಾಡಲಿಲ್ಲ. ಒಂದೇ ದೇಶಕ್ಕೆ ಒಂದೇ ಕಾನೂನು ಇರ್ಬೇಕಂತಕ್ಕಂಥದ್ದು, ವಿಶೇಷ ಸ್ಥಾನಮಾನ ಕೆಲವರು ಕೊಟ್ಟಿರ್ತಕ್ಕಂಥದ್ದು ರದ್ದು ಮಾಡಿದ್ರು. ಆರ್ಟಿಕಲ್ 370 ರದ್ದು ಮಾಡಿದ್ರು. ನಿಮಗೆಲ್ಲ ಗೊತ್ತದ, ನೀವೇನು ಕುಡ್ದಾಡಿರ್ ನಾವು. ರಾಮ ಮಂದಿರ ಹೆಸರ ಮೇಲೆ 70 ವರ್ಷ ಸ್ವಾತಂತ್ರ್ಯ ಬಂದ ಮೇಲೆ ಕುಸ್ತಿ ಹಿಡ್ಕೊಂಡು ಬಂದರು. ನೂರಾರು ವರ್ಷದ ಕೇಸ್ ನರೇಂದ್ರ ಮೋದಿ ಅವರು ಬೆಣ್ಣೆಗಿನ ಕೂದಲ ತೆಗೆದಂಗೆ ತೆಗೆದ್ರು ರಾಮ ಮಂದಿರ ಕೇಳಿ. ಯಾರಿಗೊಬ್ಬರಿಗೂ ತ್ರಾಸ ಆಗ್ಲಿಲ್ಲ, ಎಲ್ಲೂ ಗುಂಡು ಹಾರಿಸ್ಲಿಲ್ಲ, ಯಾವ ಊರಾಗ ಬಂದ್ ಆಗ್ಲಿಲ್ಲ. ಶುರು ಆತು ರಾಮ ಮಂದಿರ. ಅವ್ರ ಸಮಸ್ಯೆನೂ ಬಗೆಹರಿತು. ಇಸ್ಲಾಂ ಧರ್ಮದವ್ರಿಗೆ ಅವ್ರಿಗೂ ಕೂಡ ಅವ್ರಿಗೂ ಜಾಗ ಕೊಟ್ಟರು, ಇದು ಕೊಟ್ಟರು, ಸರ್ಕಾರದಲ್ಲಿ ಹಣ ಕೊಟ್ಟರು. ನೀವೇನು ಹೇಳ್ತೀರಪ್ಪ ಅಲ್ಲಿ ತಾವು ಆಯ್ಕೆ ಮಾಡಿದ್ರೆ ಮೌಲ್ಯಗಳ ಆಯ್ಕೆ ಮಾಡಿದ ಜಾಗ ಕೊಟ್ಟು ಕಟ್ಟಿಸ್ತಕ್ಕಂಥದ್ದು. ಇದು ನರೇಂದ್ರ ಮೋದಿ ಅವರ ಆಟ ಇದ್ರು. ಇವತ್ತ ಇಡೀ ಪ್ರಪಂಚದ 180 ದೇಶಗಳಲ್ಲಿ ನರೇಂದ್ರ ಮೋದಿ ಅವರು ಬರ್ಬೇಕು ಅಂತ ರತ್ನಗಂಬಳಿ ಹಾಸ್ಕೊಂಡು ಕೂತಾರೆ. ಅದಕ್ಕಾಗಿ ನರೇಂದ್ರ ಮೋದಿ.